Hi hello ನಮಸ್ಕಾರ. ನಾನು doctor Srinivas B J, consultant medical oncologist, cancer ರೋಗ ತಜ್ಞ. ಹೊಸದಾಗಿ ಏನೇನು ಬ್ರೆಸ್ಟ್ ಕ್ಯಾನ್ಸರಲ್ಲಿ ಹೊಸ ಟ್ರೀಟ್ಮೆಂಟ್ಗಳು ಏನೇನು ಬಂದಿದೆ ಅಂತ ಕೇಳ್ತಾರೆ ನಮ್ಮ ಪೇಷಂಟ್ಸ್ಗಳು. ಸೊ ಈ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಇಂಪಾರ್ಟೆಂಟ್ ಇವಾಗ ಬಂದಿರೋದು, ಇವಾಗ ನಾವು ಮಾಡೋದಂತ ಅಂದರೆ ಜೆನೆಟಿಕ್ ಜಿನೋಮಿಕ್ ಬೇಸ್ಡ್ ಟ್ರೀಟ್ಮೆಂಟ್ ಅಥವಾ ಪ್ರಿಸಿಷನ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಮುಂಚೆ ಎಲ್ಲ chemotherapy, I mean breast cancer diagnose ಆಗ್ತಿದ್ದಂಗೆ ಆ ಪರ್ಟಿಕ್ಯುಲರ್ ಪೇಷಂಟಿಗೆ ಅಥವಾ ಯಾವುದೇ ಪೇಷಂಟ್ ಆಗಲಿ ಒಂದು ಕಾಮನೆಸ್ಟ್ ಕೀಮೋಥೆರಪಿ ಬ್ಲಾಂಕೆಟ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಲ್ಲ, ಆ ಥರ ಆ ಥರ ಇರ್ತಾ ಇತ್ತು. ಇವಾಗ ನಾವು ಆ ಟ್ಯೂಮರ್, ಆ ಪರ್ಟಿಕ್ಯುಲರ್ ಪೇಷಂಟ್ನ ಬಯಾಪ್ಸಿಯಲ್ಲಿ ನಾವು ಏನು ತೆಗಿತೀವಲ್ಲ, ಟಿಶ್ಯೂ ತೆಗಿತೀವಲ್ಲ, ಅದರಲ್ಲಿ ಅವ್ರದ್ದು ಜೀನ್ ಏನೇನು ಆಲ್ಟ್ರೇಷನ್ ಆಗಿದೆ, ಜಿನ್ ಜೀನ್ಸ್ ಅಂತ ಹೇಳ್ತೀವಲ್ಲ, ಅದು ಜೀನ್ ಮ್ಯೂಟೇಷನ್ ಆಗಿದೆ, ಯಾವ ಜೀನ್ಸ್ ಪ್ರಾಬ್ಲಮ್ ಆಗಿದೆ, ಅದನ್ನು ನೋಡ್ಬಿಟ್ಟು ಆ ಪರ್ಟಿಕ್ಯುಲರ್ ಜೀನ್ಗೆ ನಾವು ಡೈರೆಕ್ಟ್ ಮಾಡ್ತೀವಿ ಥೆರಪಿನ. ಸೊ ಇದು ಟೈಲರ್ ಮೇಡ್ ಥೆರಪಿ ಅಥವಾ ಪ್ರಿಸಿಷನ್ ಮೆಡಿಸಿನ್ ಅಂತ ಹೇಳ್ತೀವಿ. ಸೊ ಇದು genomic based treatment is more the commonest ಇವಾಗಿನ ರೀಸೆಂಟ್ ಅಡ್ವಾನ್ಸ್ಮೆಂಟು. ಸೊ ಸುಮಾರು ಪೇಷಂಟ್ಸ್ ಕೇಳ್ತಾರೆ, ಸರ್ ಇದು ಜಿನ ಜೆನೆಟಿಕ್ಸ್ ಮಾಡಬೇಕಾ ಬ್ರೆಸ್ಟ್ ಕ್ಯಾನ್ಸರಲ್ಲಿ? ಹೌದು, ಇವಾಗಿನ ಗೈಡ್ಲೈನ್ಸ್ ಪ್ರಕಾರ ನಾವು ಬ್ರೆಸ್ಟ್ ಕ್ಯಾನ್ಸರಲ್ಲಿ most of the breast cancer ನಾವು ಟ್ರೀಟ್ಮೆಂಟ್ ಮಾಡಬೇಕಾದ್ರೆ ಜೀನ್ಸ್ ಜೆನೆಟಿಕ್ ಟೆಸ್ಟ್ ಮಾಡಿಬಿಟ್ಟು ಅದ್ರ ಪ್ರಕಾರ ನಾವು ಈ ಟ್ರೀಟ್ಮೆಂಟ್ ಬೇಕಾ, ಈ ಟ್ರೀಟ್ಮೆಂಟ್ ಬೇಡವಾ ಅಂತ ಹೇಳಿ ಡಿಸೈಡ್ ಮಾಡ್ತೀವಿ. ಸೊ ಮುಂಚೆ ಹೇಳ್ದಂಗೆ ನಾವು ಇಮ್ಯುನೋಥೆರಪಿ ಮತ್ತು ಟಾರ್ಗೆಟ್ ಥೆರಪಿನೂ ಸಹ ಹೊಸದಾಗಿ ಬಂದಿದೆ. ಇಮ್ಯುನೋಥೆರಪಿ ಅಂತಂದ್ರೆ P D L one status ಅಂತ ನಾವು ನೋಡ್ತೀವಿ. ಪಿ ಡಿ ಎಲ್ ಒನ್ ಆ ಟಿಶ್ಯೂ ಅಲ್ಲಿ ಅದೇನಾದರೂ ಪಾಸಿಟಿವ್ ಇದ್ರೆ ಅದು ಪರ್ಸೆಂಟೇಜ್ ಪ್ರಕಾರ ನಾವು ಲೆಕ್ಕ ಹಾಕ್ತೀವಿ. ಅದೇನಾದರೂ ಪಾಸಿಟಿವ್ ಇದ್ರೆ ಆ ಇಮ್ಯುನೋಥೆರಪಿ ವರ್ಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇದ್ರ ಬಗ್ಗೆ ನೀವು ನಿಮ್ಮ ಡಾಕ್ಟರ್ ಹತ್ರ, ನಿಮ್ಮ ಟ್ರೀಟಿಂಗ್ ಡಾಕ್ಟರ್ ಹತ್ರ ನೀವು ಹೆಚ್ಚಾಗಿ ತಿಳ್ಕೊಂಡ್ರೆ ಇದ್ರ ಬಗ್ಗೆ ಹೆಚ್ಚಿನ ವಿಷಯ ಅವರು ನಿಮಗೆ ಕೊಡ್ಬೋದು ಕೊಡೋ ಕೊಡ್ಬೋದು. ಮತ್ತೆ ಆ ಪೇಷಂಟ್, ಪರ್ಟಿಕ್ಯುಲರ್ ಪೇಷಂಟು ಇಮ್ಯುನೋಥೆರಪಿಗೆ ಅಥವಾ ಟಾರ್ಗೆಟ್ ಥೆರಪಿಗೆ ಎಲಿಜಿಬಲ್ ಇದ್ದಾರಾ ಅಂತ ಅವ್ರು ನಿಮಗೆ ಹೇಳ್ಬಹುದು. ಸೊ ಇನ್ನು ಬೇರೆ ವಿಷಯದ ಬಗ್ಗೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ.